ದರ್ಶನ್ ಅವರ ಅಭಿಮಾನಿಗಳು ಕೆಟ್ಟ ಕೆಟ್ಟ ಕಮೆಂಟ್ ಮಾಡ್ತಿದ್ದಾರೆ, ಕೆಟ್ಟ ಕೆಟ್ಟ ಮೆಸೇಜ್ ಮಾಡ್ತಿದ್ದಾರೆ ಅಂತ ರಮ್ಯಾ ಅವ್ರು ಕೊಟ್ಟಂತ ಕಂಪ್ಲೇಂಟ್ಗೆ ಇವತ್ತು ಇಬ್ರು ಅರೆಸ್ಟ್ ಆಗಿ ಸ್ಟೇಷನ್ ಅಲ್ಲಿ ಹೋಗಿ ಕೂತಿದ್ದಾರೆ. ಅಭಿಮಾನ ತೋರಿಸ್ತಾ ಇದೀವಿ ನಾವು ದರ್ಶನ್ ಅವರ ಅಭಿಮಾನಿ ಅನ್ಕೊಂಡು ಮೆಸೇಜ್ ಮಾಡಿ ಇವತ್ತು ಕಷ್ಟಕ್ಕೆ ಸಿಗಾಕೊಂಡಾಗ ಜನ ಎಲ್ಲ ಹೇಳ್ತಿರೋದು ಇವ್ರು ಯಾರು ದರ್ಶನ್ ಅವರ ಅಭಿಮಾನಿಗಳಲ್ಲ ಅಂತ. ಅಭಿಮಾನದಿಂದ ಮಾಡಿದಂತ ಮೆಸೇಜ್ಗೆ ತಗೊಂಡಿರೋ ರಿಸ್ಕಿಗೆ ಏನ್ ಬೆಲೆ ಬಂತು?
ಅಂತ ದರ್ಶನ್ ಸರ್ ಹೆಸರು ನೀವ್ ಹೇಳ್ತಾ ಇದ್ರ, ಒಬ್ರು ಫ್ಯಾನ್ ಹೆಸರು
ನಾನು ಹೇಳ್ತಾ ಇಲ್ಲ, ರಮ್ಯಾ ಅವ್ರು ಹೇಳ್ತಾ ಇದ್ದಾರೆ.
ಕರೆಕ್ಟ್.
ರಮ್ಯಾ ಅವರು ಪೋಸ್ಟ್ ಮಾಡಿದ್ದಾರೆ, ಕಂಪ್ಲೇಂಟ್ ಇವತ್ತು ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ ಅವರು.
ಇಲ್ಲ, ಕರೆಕ್ಟ್. ಈ ಮನುಷ್ಯ, ಈ ಹೆಸರು, ಈ ಅಡ್ರೆಸ್, ಇವ್ರ ದರ್ಶನ್ ಫ್ಯಾನು, ಇವ್ರ ದರ್ಶನ್ ಫ್ಯಾನ್ ಸಂಘದಿಂದ ಅಂತ ಏನಾದ್ರು ಪ್ರೂವ್ ಮಾಡಿ, ಅದಾದ್ಮೇಲೆ ನಾವು ಮಾತಾಡೋಣ.
ಅಭಿಮಾನ ಅನ್ನೋದು ಎಷ್ಟರ ಮಟ್ಟಿಗೆ ಇರಬೇಕು, ಎಷ್ಟಿದ್ರೆ ಚಂದ, ಎಲ್ಲಿವರೆಗೂ ಇರಬೇಕು, ಅದನ್ನ ಈ ವಿಡಿಯೋದಲ್ಲಿ ಮಾತಾಡೋಣ. ಸಿಂಪಲ್ ಆಗಿ ಬೇಸಿಕ್ ಸೆನ್ಸ್ ಇಂದ ಹೇಳ್ತೀನಿ ಅಷ್ಟೇ, ನಾನೇನಾದ್ರೆ ದೊಡ್ಡ ಪ್ರವಚನ ಕೊಡಕ್ ಹೋಗಲ್ಲ. ಎಷ್ಟಿರ್ಬೇಕು ಎಷ್ಟಿರ್ಬೇಕು ಅನ್ನೋದನ್ನ, ಎಷ್ಟಿರಬಾರ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ಮಾತಾಡೋಣ. ಅದಕ್ಕೂ ಮೊದಲು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಆನ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ಎರಡು ಜನ ಅರೆಸ್ಟ್ ಆಗಿದ್ರ ಬಗ್ಗೆ ಮಾತಾಡೋಣ. ಇಬ್ರನ್ನ ಅರೆಸ್ಟ್ ಮಾಡಿದ್ರು, ರಮ್ಯಾ ಅವರಿಗೆ ಕೆಟ್ಟ ಕೆಟ್ಟ ಮೆಸೇಜ್ ಮಾಡ್ತಿದ್ದಾರೆ ಅಂತ. ತುಂಬಾ ಖುಷಿ ಆಯ್ತು ನನಗೆ, ಇಬ್ಬರನ್ನ ಅರೆಸ್ಟ್ ಮಾಡಿದ್ರು, ಇಷ್ಟು ಬೇಗ ಅರೆಸ್ಟ್ ಮಾಡಿದ್ರು ಅಂತ. ಇದೇ ಕಂಪ್ಲೇಂಟ್ ನ ಬೇರೆ ಜನಸಾಮಾನ್ಯ ಯಾರು ಹೋಗಿ ಕೊಟ್ಟಾಗ ಇದೇ ರೀತಿ ಪೊಲೀಸ್ನವರು ಇಷ್ಟೇ ಟೆನ್ಷನ್ ತಗೊಂಡು ಇಷ್ಟೇ ಸ್ಪೀಡ್ ಆಗಿ ಅರೆಸ್ಟ್ ಮಾಡಿ ಅವ್ರನ್ನ ಕರ್ಕೊಬಂದು ಜೈಲಿಗೆ ಹಾಕ್ಬೇಕು, ಕಷ್ಟ ಅವ್ರನ್ನ ಇನ್ವೆಸ್ಟಿಗೇಷನ್ ಮಾಡ್ಬೇಕು, ಅವ್ರ ಮೇಲೆ ಕೋರ್ಟಿಗೆ ಸುತ್ತಿಸ್ಬೇಕು. ಯಾರ್ಯಾರು ಕೆಟ್ಟ ಕೆಟ್ಟ ಕಮೆಂಟ್ ಮಾಡ್ತಾರೆ, ಹುಡುಗರಿಗೆ ಹುಡುಗರಿಗೆ ಅಂತ ಭೇದ ಭಾವ ಅಲ್ಲ, ಯಾರಿಗೆ ಕೆಟ್ಟದ್ ಕಮೆಂಟ್ ಮಾಡಿದ್ರು ಅವ್ರು ನಾವು ಹೋಗಿ ಕಂಪ್ಲೇಂಟ್ ಕೊಡ್ಬೋದು. ಅಷ್ಟೇ ಸ್ಪೀಡಾಗಿ ನಮಗೆ ಜಸ್ಟಿಸ್ ಸಿಗ್ಬೇಕು. ಇವಾಗ ಯಾವ ರೀತಿ ಕರ್ಕೊಬಂದು ಕೂರಿಸ್ಕೊಂಡಿದ್ದಾರೆ ಸ್ಟೇಷನ್ಗೆ ಇಬ್ರನ್ನ, ಇದೇ ರೀತಿ ಯಾರಿಗೆ ಕಮೆಂಟ್ ಮಾಡಿದ್ರು, ಕೆಟ್ಟ ಕೆಟ್ಟದ ಬೈದ್ರು, ಇದೇ ರೀತಿ ಆಕ್ಷನ್ ಆಗ್ಬೇಕು ಪೊಲೀಸ್ನವ್ರ ಕಡೆಯಿಂದ. ರಮ್ಯಾ ಅವ್ರು ಕೊಟ್ಟ ತಕ್ಷಣ ಇಷ್ಟು ಸ್ಪೀಡಾಗಿ ಮಾಡಿದ್ರಿ, ಯಾಕೆ ಮಾಡಿದ್ರಿ ಅಂತ ನಾನು ಕೇಳಕ್ ಹೋಗಲ್ಲ, ಮಾಡಬೇಕು. ಯಾರಿಗೆ ಕೆಟ್ಟದಾಗ ಮಾಡಿದ್ರು ಇದೇ ರೀತಿ ಮಾಡ್ಬೇಕು. ಯಾರು ಕಂಪ್ಲೇಂಟ್ ಕೊಟ್ರು ಇಷ್ಟೇ ಸ್ಪೀಡಾಗಿ ಆ ಕೇಸ್ಗೆ ಆಕ್ಷನ್ ಇದೇ ರೀತಿ ಇರಬೇಕು ಪೊಲೀಸ್ನವ್ರ ಕಡೆಯಿಂದ. ಆಗ ತುಂಬಾ ಖುಷಿನೂ ಆಗುತ್ತೆ, ನಂಬಿಕೆನೂ ಬರುತ್ತೆ. ನಾವು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಅದೆಲ್ಲ ಮೂಲಿಗೆ ಬಿಸಾಕೋದು, ಇವ್ರು ಯಾರು ರಮ್ಯಾ ಅವ್ರ ತರ ರಾಜಕಾರಣಿಗಳು, ಸಿನಿಮಾ ಆಕ್ಟರ್ಸ್ಗಳು ಯಾರೋ ಬಂದು ಕೊಟ್ಟ ತಕ್ಷಣ ಅದನ್ನ ಸ್ಪೀಡಾಗಿ ಮಾಡ್ಬಿಡೋದು, ಆ ಥರ ಮಾಡಿದ್ರೆ ಬೆಲೆ ಇರಲ್ಲ ನನ್ನ ಪ್ರಕಾರ. ದರ್ಶನ್ ಅವರ ಅಭಿಮಾನಿ ಅಂತ ಹೇಳ್ಕೊಬಿಟ್ಟು ಇಬ್ರು, ಅಂದ್ರೆ ತುಂಬಾ ಜನ ಮಾಡಿದ್ದಾರೆ, ಇವಾಗ ಇಬ್ರು ಸಿಕ್ಕಿದ್ದಾರೆ. ಆ ಇಬ್ರು ನಾನು ಅಭಿಮಾನಿ ಅಂತ ಹೇಳ್ಕೊಂಡು ಕಮೆಂಟ್ ಮಾಡಿ ಮೆಸೇಜ್ ಮಾಡಿ ಏನೋ ಅವರ ಹುಚ್ಚು ಕಲ್ಪನೆ, ನಾನು ದರ್ಶನ್ ಅವರಿಗೆ ಅಭಿಮಾನ ತೋರಿಸ್ತಿದ್ದೀನಿ, ನಾವು ತುಂಬಾ ಜನ ಇದೀವಿ, ನಾವು ಕಮೆಂಟ್ ಮಾಡಿ ಎದುರಿಸಿ ಬೆದರಿಸಿ ನಮ್ಮ ದರ್ಶನ್ ಅವ್ರ ವಿರುದ್ಧ ಮಾತಾಡದಿರೋ ತರ ಮಾಡ್ತೀವಿ ಅನ್ನುವಂತ ಹುಚ್ಚು ಕಲ್ಪನೆ. ಆ ಹುಚ್ಚು ಕಲ್ಪನೆಯಿಂದ ಅವರು ಹೋಗಿ ಅವರಿಗೆ ರಮ್ಯಾ ಅವರಿಗೆ ಮೆಸೇಜ್ ಮಾಡಿದ್ರು. ಇವಾಗ ಬೇರೆ ಜನ ಅಂದ್ರೆ ದರ್ಶನ್ ಅವರ ಮಿಕ್ಕ ಅಭಿಮಾನಿಗಳಾಗಿರ್ಬೋದು, ನ್ಯೂಸ್ ಅಲ್ಲಿ ಕುತ್ಕೊಂಡು ಮಾತಾಡೋರಾಗಿರ್ಬೋದು, ತುಂಬಾ ಜನ ಅವ್ರ ದರ್ಶನ್ ಅಭಿಮಾನಿಗಳೇ ಅಲ್ಲ, ದರ್ಶನ್ ಅವರಿಗೂ ಅವರಿಗೂ ಸಂಬಂಧನೇ ಇಲ್ಲ, ಇವ್ರ ಅಭಿಮಾನಿ ಆಗೋಕ್ಕೆ ಲಾಯಕ್ಕಿಲ್ಲ ಅಂತ ಮಾತಾಡ್ತಿದ್ದಾರೆ. ಇದು ಬೇಕಾ? ನನ್ನ ಪ್ರಶ್ನೆ, ಬೇಸಿಕ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಾವ್ ಯಾರಿಗೋಸ್ಕರ ನಿಂತು ಯಾರಿಗೋಸ್ಕರ ಕಷ್ಟಪಡ್ತಿದೀವಿ, ಯಾರಿಗೋಸ್ಕರ ರಿಸ್ಕ್ ತಗೊಂಡು ಅವರಿಗೂ ನಮಿಗೂ ಸಂಬಂಧನೇ ಇಲ್ಲ ಅಂತಂದಾಗ ನಾವು ತಗೊಂಡಂತ ರಿಸ್ಕಿಗೆ ಜೈಲಿಗೆ ಹೋಗಿ ಕುತ್ಕೊಳ್ಳೋ ಅಂತ ರಿಸ್ಕು, 3 ವರ್ಷ ಜೈಲಿಗೆ ಹೋಗಿ ಕುತ್ಕೊಳ್ಳೋ ಅಂತ ರಿಸ್ಕ್ನ ನಾವು ತಗೊಬಿಟ್ಟು ನಮ್ಮನ್ನ ಆ ವಿಷಯಕ್ಕೆ ಸಂಬಂಧನೇ ಇಲ್ಲ ಅಂತ ಯಾರು ಹೇಳಿದ್ರೆ ಆ ಥರ ವಿಚಾರ ಯಾರಿಗಾದ್ರೂ ಬೇಕಾ? ನಾನು ಇವತ್ತು ದರ್ಶನ್ ಅವ್ರನ್ನ ಇಷ್ಟಪಡ್ತಿದ್ದೀನಿ ಅಂತ ಇಟ್ಕೊಳ್ಳಿ, ನಾನು ದರ್ಶನ್ ಅವರಿಗೆ ಯಾವ ರೀತಿ ಅಭಿಮಾನ ತೋರಿಸ್ತೀನಿ, ಅವ್ರ ಸಿನಿಮಾಗಳನ್ನ ನೋಡ್ತೀನಿ, ಯಾವ ಸಿನಿಮಾನು ಬಿಡದೇ ಇರೋ ಥರ. ಅವರಲ್ಲಿ ಒಳ್ಳೆ ಗುಣ ಏನಾರು ಇದ್ರೆ ಅದನ್ನ ತಗೊಂಡು ನಾನು ಅಭಿಮಾನದಿಂದ ತಗೊಂಡು ಕಲ್ತು ನನ್ನ ಜೀವನದಲ್ಲಿ ಅಳವಡಿಸ್ಕೊತೀನಿ ಒಳ್ಳೇದನ್ನ. ಯಾರು ಕೇಳಿದಾಗ ಹೇಳ್ತೀನಿ, ನಾನು ದರ್ಶನ್ ಸರ್ನ ನೋಡ್ಬಿಟ್ಟು ಈ ಒಳ್ಳೆ ವಿಷಯನ ಕಲ್ತೆ ಅಂತ. ಇಷ್ಟೇ ಅಭಿಮಾನ ಬೇಕಾಗಿರೋದು. ನಾನು ಏನೋ ಕೆಟ್ಟ ಕೆಟ್ಟದಾಗ ಬೈದು ಇನ್ನೊಬ್ಬರನ್ನ ಎದುರಿಸಿ ಬೆದರಿಸಿ ದರ್ಶನ್ ಅವ್ರಿಗೆ ರೆಸ್ಪೆಕ್ಟ್ ತಂದು ಕೊಡ್ತೀನಿ ಅಂತ ಅಂದ್ರೆ ದೊಡ್ಡ ತಪ್ಪು, ನಾವು ಅನ್ಕೊಂಡ್ರೆ ದೊಡ್ಡ ತಪ್ಪು ಅದು. ಅದನ್ನೇ ದರ್ಶನ್ ಅಭಿಮಾನಿಗಳು ಮಾಡಿದ್ರು, ಅದಕ್ಕೆ ಸಿಗಾಕೊಂಡು ಇವಾಗ ಇಬ್ರು ಸ್ಟೇಷನ್ಗೆ ಹೋಗಿ ಕೂತಿದ್ದಾರೆ. ಅದು ಇನ್ವೆಸ್ಟಿಗೇಷನ್ ಆಗಿ ಏನಾದ್ರೂ ಪ್ರೂವ್ ಆಯ್ತು ಅಂತ ಇಟ್ಕೊಳ್ಳಿ, ಆಗುತ್ತೆ, ಅದೇನು ದೊಡ್ಡ ಕೆಲಸ ಅಲ್ಲ. ಪ್ರೂವ್ ಆಗಿ 3 ವರ್ಷ ಜೈಲಿಗೆ ಹೋಗಿ ಕೂತ್ಕೋಬೇಕು ಅಂತಂದ್ರೆ 3 ವರ್ಷ ಆಲ್ರೆಡಿ ಇಬ್ರು ಫಿಕ್ಸು, 11 ಜನ ಆಲ್ರೆಡಿ ಅವ್ರನ್ನ ಐಡೆಂಟಿಫೈ ಮಾಡ್ಬಿಟ್ಟು ಇಟ್ಟಿದಾರಂತೆ. ಆ 11 ಜನ ಐಡೆಂಟಿಫೈ ಆಗಿರೋರು ಸಿಕ್ಕಿದ್ರೆ 13 ಜನ ಆಗ್ತಾರೆ. 13 ಜನ ಅದ್ರ ಜೊತೆಗೆ ಇನ್ನೂ ತುಂಬಾ ಇದಾವೆ, ಇನ್ನೂ 29-30 ಇರ್ತವೆ. ಆ 29-30 ಮೆಸೇಜ್ ಮಾಡಿದವ್ರು ಯಾರು? ಅವರೆಲ್ಲಾ ಜೈಲಿಗೆ ಹೋದ್ರೆ 43 ಜನ ಜೀವನ 3 ವರ್ಷ ಪಾಸ್ ಆಗ್ಬಿಡುತ್ತೆ. ಅಲ್ಲೇ ಜೈಲಿಗೆ ಹೋಗಿ ಕೂತ್ಕೋಬೇಕು 3 ವರ್ಷ. ಇಂಥ ಕೆಟ್ಟ ಅವಮಾನ ಏನಾರು ಇದೆಯಾ? ನಾವು ಇಷ್ಟಪಡೋ ನಟನಿಗೆ ತಂದ್ಕೊಡ್ಬೇಕಾಗಿರೋದು ಗೌರವ. ಯಾವ ರೀತಿ ಅವ್ರಿಗೆ ರೆಸ್ಪೆಕ್ಟ್ ಕೊಡೋದಷ್ಟೇ. ಅದ್ಬಿಟ್ಟು ಬೇರೆಯವ್ರಿಗೆ ಹೋಗಿ ಬೈಯೋದು, ಬೇರೆಯವ್ರನ್ನ ಎದುರಿಸೋದು, ಅವ್ರು ನಮ್ಮ ಬಾಸ್ ಬಗ್ಗೆ ಯಾರು ಏನು ಮಾತಾಡಬಾರ್ದು ಅನ್ನೋದು, ಇದೆಲ್ಲ ಅಲ್ಲ. ಇದೆಲ್ಲ ಮಾಡೋದ್ರಿಂದ ದರ್ಶನ್ ಅವರಿಗೂ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಇವಾಗ ಇದೇ ಕೇಸು ಸುಪ್ರೀಂ ಕೋರ್ಟ್ ಅಲ್ಲಿ ಏನಾದ್ರು ಲೀಡಾಗಿ ತಗೊಂಡ್ರು ಅಂತ ಇಟ್ಕೊಳ್ಳಿ, ಏನಾದ್ರು ಸೇರ್ಸಿದ್ರು ಅದ್ರ ಒಳಗೆ ಈ ರೀತಿ ಮಾಡ್ತಾ ಇದಾರೆ ಅಂತ, ದರ್ಶನ್ ಅವ್ರ ಬೇಲ್ ಕ್ಯಾನ್ಸಲ್ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಆಗುತ್ತೆ. ಇದು ದರ್ಶನ್ ಅವರು ಅಭಿಮಾನಿಗಳು ದರ್ಶನ್ ಅವರಿಗೆ ಕೊಡೋ ಗಿಫ್ಟ್ ಅಂತ ಏನಾದ್ರು ಅನ್ಕೋಬೇಕಾ? ಇದು ನನ್ನ ಬೇಸಿಕ್ ಪ್ರಶ್ನೆ ಅಷ್ಟೇ, ಬೇರೆ ಇನ್ನೇನಲ್ಲ. ಇವಾಗ ಅಭಿಮಾನ ಅನ್ನೋದು ಹೆಂಗಿರ್ಬೇಕು? ಅಭಿಮಾನ ಅನ್ನೋದು ಎಷ್ಟಿದ್ರೆ ಚಂದ? ಯಾರಿಗೆ ಒಳ್ಳೇದು? ತುಂಬಾ ಅಭಿಮಾನ ತೋರ್ಸಿದ್ರೆ ಯಾರಿಗೆ ಒಳ್ಳೇದು? ತುಂಬಾ ಅಭಿಮಾನ, ಹುಚ್ಚು ಅಭಿಮಾನ ತೋರ್ಸಿದ್ರೆ ಯಾರಿಗೆ ಕೆಟ್ಟದು? ಎಷ್ಟಿರ್ಬೇಕು ಅಭಿಮಾನ? ನಾವು ಹೋಗಿ ಸಿನಿಮಾ ಥಿಯೇಟರ್ ಸಿನಿಮಾ ನೋಡ್ಬೇಕು, ನಾವು ಕೂಡ 200 ರೂಪಾಯಿ ಎಲ್ಲರಿಂದ ಸೇರಿ ಅವರಿಗೆ ಲಾಭ ಆಗ್ಬೇಕು. ನೆಕ್ಸ್ಟ್ ಇನ್ನೊಂದು ಒಳ್ಳೆ ಸಿನಿಮಾ ಮಾಡ್ಬೇಕು, ಅವ್ರು ಒಳ್ಳೊಳ್ಳೆ ಗುಣನ ಅಳವಡಿಸ್ಕೊಬೇಕು. ಇದು ಅಕಸ್ಮಾತ್ ಏನಾದ್ರು ಸೋಷಿಯಲ್ ಮೀಡಿಯಾ ಇರೋದ್ರಿಂದ ನಮ್ಮ ಬಾಸ್ನ ನಾವು ಮೆರೆಸ್ಬೇಕು ಅಂತಂದ್ರೆ ಹೊಗಳಿ ಅಟ್ಟಕ್ಕೇರಿಸಿ ಏನ್ ಬೇಕಾದ್ರೂ ಮಾಡಿ, ಬೇರೆ ಕಂಪೇರ್ನ ಮಾಡಕ್ ಹೋಗ್ಬೇಡಿ. ಸಿಂಪಲ್ ವಿಷಯ ಅಷ್ಟೇ. ನಾವು ಬೆದರಿಸಿ ಇನ್ನೊಬ್ರಿಗೆ ಭಯ ಹುಟ್ಟಿಸಿ ನಾವು ಮರ್ಯಾದೆನ ರೆಸ್ಪೆಕ್ಟ್ನ ಗಳಿಸ್ತೀವಿ ಅಂತ ಏನಾದ್ರು ಅನ್ಕೊಂಡ್ರೆ ಅದಕ್ಕಿಂತ ದಡ್ಡತನ ಇಡೀ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಯೋಚನೆ ಮಾಡಿ ನೋಡಿ, ಸಿಂಪಲ್. ನಾನಿವತ್ತು ನನಗೆ ಮರ್ಯಾದೆ ಕೊಡಬೇಕು ಯಾರಾದ್ರೂ ಅಂತ ನಾನು ಭಯದಿಂದ ಹೇಳೋದು ಹೆಂಗಿದೆ, ನನ್ನ ಮೇಲೆ ನಿಮಗೆ ಗೌರವ ಹುಟ್ಟೋದು ಹೆಂಗಿರುತ್ತೆ? ಯಾರು ಇಲ್ಲಿ ನನಗೆ ಗೌರವನ ಡಿಮ್ಯಾಂಡ್ ಮಾಡೋಕ್ಕಾಗಲ್ಲ, ಕಮಾಂಡ್ ಮಾಡ್ಬೇಕು. ಅದನ್ನ ಅಭಿಮಾನಿಗಳು ಅವರಿಗೆ ತಂದ್ಕೊಡೋ ತರ ಇರ್ಬೇಕು. ಅದು ಬಿಟ್ಟು ಅಭಿಮಾನ ಅಂತ ಹೇಳ್ಕೊಂಡು ಇವತ್ತಿಗೆ ದರ್ಶನ್ ಅವ್ರ ಅಭಿಮಾನಿಗಳು ಅವ್ರ ಅಭಿಮಾನಿನೇ ಅಲ್ವಂತೆ. ಯಾರ್ಯಾರು ಇವತ್ತು ಕೆಟ್ಟ ಕೆಟ್ಟದಾಗ ಬೈದ್ರು ಅವ್ರು ಯಾರು ದರ್ಶನ್ ಅವ್ರ ಅಭಿಮಾನಿಗಳಲ್ವಂತೆ. ಈ ರೀತಿ ಅನ್ನಿಸ್ಕೊಂಬೇಕಾ? ದರ್ಶನ್ ಅವ್ರನ್ನ ಅಷ್ಟು ಇಷ್ಟಪಟ್ಟು ಅಷ್ಟು ರಿಸ್ಕ್ ತಗೊಂಡು ರಮ್ಯಾ ಅಂತ ರಮ್ಯಾ ಅವ್ರಿಗೆ ಕಮೆಂಟ್ ಮಾಡಿ ಇವತ್ತು ಸ್ಟೇಷನ್ ಅಲ್ಲಿ ಹೋಗ್ಬಿಟ್ಟು ಈ ತರ ನಿಂತ್ಕೋಬೇಕು. ಇಂಥ ಪರಿಸ್ಥಿತಿ ಬೇಕಾ? ಯಾರಿಗೂ ಇಂಥ ಪರಿಸ್ಥಿತಿ ಬೇಡ. ದಯವಿಟ್ಟು ನಿಮ್ ನಿಮ್ಮ ಡಿಗ್ನಿಫೈ ಆಗಿ ನಿಮ್ ನಿಮ್ಮ ಲೈಫ್ನ ಲೀಡ್ ಮಾಡಿ. ಯಾರಿಂದನೂ ಬೀಳ್ಬೇಡಿ, ಯಾರು ಗುಲಾಮರು ಆಗಕ್ ಹೋಗ್ಬೇಡಿ. ನನ್ನ ಒಪಿನಿಯನ್ ನಾನು ಹೇಳ್ತಾ ಇದ್ದೀನಿ, ಯಾರಿಂದನೂ ಹೋಗೋ ಅವಶ್ಯಕತೆ ನಮಗಿಲ್ಲ, ಯಾರಿಗೂ ಗುಲಾಮರಾಗೋ ಅವಶ್ಯಕತೆ ಇಲ್ಲ. ಜೈ ಅಂತ ಅಂದು ಏ ನಡೆಯೋ ಸೈಡಿಗೆ ಅಂತ ಅನ್ಸ್ಕೊಳ್ಳೋದ್ಕಿಂತ ಸೈಡಲ್ಲಿ ಸುಮ್ಮನೆ ಇದ್ದು ಒಬ್ರನ್ನ ಬೆಳೆಸಿ, ತಪ್ಪೇನಿಲ್ಲ. ಸುಮ್ಮನೆ ಸೈಡಲ್ಲಿ ಇದ್ದು ಬೆಳೆಸಿ. ಅದ್ ಬಿಟ್ಬಿಟ್ಟು ನಾವೇ ಬೆಳೆಸ್ಬಿಟ್ಟು ನಾವೇ ಅವ್ರ ಕಾಲ್ ಕೆಳಗಡೆ ಹೋಗೋದು ಅಂತಂದ್ರೆ ದೊಡ್ಡ ತಪ್ಪದು. ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡಿ, ಜೀವನ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ. ತುಂಬಾ ದೊಡ್ಡದು ಜೀವನ. 3 ವರ್ಷ ಸುಮ್ಮನೆ ಜೈಲಿಗೆ ಹೋಗಿ ಕೂತ್ಕೊಳ್ಳೋ ಕರ್ಮ ನಿಮ್ಗೆ ಯಾಕೆ ಬೇಕು? ಈಗ ಆಲ್ರೆಡಿ ಇಬ್ರು ಸಿಕ್ಕಿದ್ದಾರೆ, 11 ಜನ ಐಡೆಂಟಿಫೈ ಮಾಡಿದ್ದಾರೆ, ಇನ್ನು 29 ಜನ ಇದ್ದಾರೆ. ಆ 29 ಜನನು ಸಿಕ್ಕಿ ಎಲ್ಲ ಜೈಲಿಗೆ ಹೋದ್ರು ಅಂದ್ರೆ ದರ್ಶನ್ ಅವ್ರಿಗೆ ತುಂಬಾ ರೆಸ್ಪೆಕ್ಟ್ ಸಿಗುತ್ತೆ. ನಿಮ್ಮ ಪ್ರಕಾರ ನಾನು ಹೇಳ್ತಾ ಇರೋದು. ಅಪ್ಪ ಅಮ್ಮ ಅಕ್ಕ ತಂಗಿ ಅಂತ ಬೈಯೋದು ತುಂಬಾ ಈಸಿ. ಸೋಷಿಯಲ್ ಮೀಡಿಯಾ ತುಂಬಾ ಈಸಿಯಾಗಿ ಬೈದು ಬಿಡ್ತೀವಿ. ಅನುಭವಿಸೋದಿದೆಯಲ್ಲ ತುಂಬಾ ಕಷ್ಟ ಅದು. ಆ ಕಷ್ಟನ ತಗೊಳಕ್ ಹೋಗ್ಬೇಡಿ ಯಾರು ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತಾ ಇದೀನಿ. ದಯವಿಟ್ಟು ಒಳ್ಳೆ ಮಾತಾಡಿ ಅಷ್ಟೇ, ಬೇರೆ ಏನೇನು ಇಲ್ಲ. ಒಳ್ಳೆ ಮಾತಲ್ಲಿ ಚರ್ಚೆ ಮಾಡಿ, ತುಂಬಾ ಒಳ್ಳೇದು ಅದು. ಚರ್ಚೆ ಆಗ್ಬೇಕು, ಪ್ರತಿಯೊಂದ್ರ ಬಗ್ಗೆನೂ ಚರ್ಚೆ ಆಗ್ಬೇಕು. ಒಳ್ಳೆ ಮಾತಲ್ಲಾಡಿ ಅಷ್ಟೇ, ಒಳ್ಳೆ ಮಾತಲ್ಲಿ ಚರ್ಚೆ ಮಾಡಿ. Thank you so much. ಈ ವಿಡಿಯೋ ಯಾರು ನೋಡ್ತಾ ಇದ್ದೀರಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much, bye.
Yeah.